ನಮಸ್ತೆ ನನ್ನ ಪ್ರೀತಿಯ ಸ್ನೇಹಿತರೆ, ಕೃಷ್ಣ ಅಮ್ಮ ವ್ಲಾಗ್ಸ್ಗೆ ಸ್ವಾಗತ.
ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಶ್ರೀ ಸತ್ಯನಾರಾಯಣ ಸ್ವಾಮಿ ವ್ರತಕಥೆಯ ಮೊದಲ ಅಧ್ಯಾಯವು ಹೀಗಿದೆ. ಒಂದಾನೊಂದು ಸಲ ನೈಮಿಷ ಎಂಬ ಅರಣ್ಯದಲ್ಲಿ ವಾಸವಾಗಿದ್ದ ಶೌನಕಾದಿ ಋಷಿಗಳೆಲ್ಲರೂ ಒಟ್ಟುಗೂಡಿ ಸೂತ ಪುರಾಣಿಕರನ್ನು ಕುರಿತು, ಎಲೆ ಋಷಿವರ್ಯರೇ, ಯಾವ ವ್ರತವನ್ನು ಮಾಡುವುದರಿಂದ ಜನರ ಇಷ್ಟಾರ್ಥ ಸಿದ್ಧಿಸುವುದು ಎಂದು ಪ್ರಶ್ನೆ ಮಾಡಿದರು. ಆಗ ಸೂತರು ಹೇಳಿದ್ದು, ಎಲೆ ಋಷಿಗಳಿರ, ಪೂರ್ವದಲ್ಲಿ ನಾರದರು ನಿಮ್ಮಂತೆಯೇ ಶ್ರೀಹರಿಯನ್ನು ಕೇಳಿದಾಗ ಆತನು ನಾರದರಿಗೆ ಹೇಳಿದ ವ್ರತ ವಿಧಾನವನ್ನು ನಿಮಗೆ ಹೇಳುತ್ತೇನೆ, ಕೇಳಿರಿ. ತ್ರಿಲೋಕ ಸಂಚಾರಿಗಳಾದ ನಾರದರು ಒಮ್ಮೆ ಭೂಲೋಕದಲ್ಲಿ ಸಂಚರಿಸುತ್ತಾ ಇಲ್ಲಿನ ಜನರು ನಾನಾ ವಿಧ ದುಃಖಗಳಿಗೆ ಗುರಿಯಾಗಿ ಕಷ್ಟವನ್ನು ಅನುಭವಿಸುತ್ತಿರುವುದನ್ನು ನೋಡಿ ಇವರ ದುಃಖವನ್ನು ಹೇಗಾದರೂ ಪರಿಹರಿಸಬೇಕೆಂದು ಯೋಚಿಸುತ್ತಾ ವೈಕುಂಠವನ್ನು ಸೇರಿ ಲೋಕ ರಕ್ಷಕನಾದ ಶ್ರೀಮನ್ ನಾರಾಯಣನನ್ನು ಕಂಡು ಆತನಿಗೆ ನಮಸ್ಕರಿಸಿ ತಾನು ಯೋಚಿಸಿದ ವಿಷಯವನ್ನು ಶ್ರೀಹರಿಗೆ ತಿಳಿಸಿ ಭೂಲೋಕದ ಜನರ ಕಷ್ಟ ನಿವಾರಣೆಗೆ ಒಂದು ಸುಲಭವಾದ ಉಪಾಯ ಹೇಳಬೇಕೆಂದು ಪ್ರಾರ್ಥಿಸಿದರು. ಅದಕ್ಕೆ ಶ್ರೀಮನ್ನಾರಾಯಣನು, ಎಲೆ ನಾರದರೇ, ವಿಧಿ ವಿಧಾನಗಳಿಗೆ ಲೋಪವಾಗದಂತೆ ಶ್ರೀ ಸತ್ಯನಾರಾಯಣ ಸ್ವಾಮಿ ವ್ರತ ಪೂಜೆಯನ್ನು ಮಾಡಿದರೆ ಅದರಿಂದ ಅಜ್ಞಾನದಿಂದ ಮುಕ್ತರಾಗಿ ಅವರಿಗೆ ಸರ್ವಸಿದ್ಧಿಗಳು ಲಭಿಸಿ ಭೂಲೋಕದಲ್ಲಿ ಸಮಸ್ತ ಸುಖವನ್ನು ಅನುಭವಿಸಿ ಪರಲೋಕದಲ್ಲಿ ಮುಕ್ತಿಯನ್ನು ಹೊಂದುವರು ಎಂದು ಹೇಳಿದನು. ಅದಕ್ಕೆ ನಾರದರು, ಸ್ವಾಮಿ, ಆ ಪೂಜಾ ವಿಧಾನವು ಹೇಗೆ, ಅದನ್ನು ಯಾವ ಕಾಲದಲ್ಲಿ ಮಾಡಬೇಕು ಮತ್ತು ಹಿಂದೆ ಯಾರು ಈ ವ್ರತವನ್ನು ಮಾಡಿ ಏನು ಪ್ರಯೋಜನವನ್ನು ಪಡೆದರು, ಇದನ್ನು ವಿವರವಾಗಿ ಹೇಳಬೇಕೆಂದು ಕೇಳಿಕೊಂಡರು. ಅದಕ್ಕೆ ಶ್ರೀ ಪರಮಾತ್ಮನು, ಯಾವ ದಿನ ಈ ಪೂಜೆಯನ್ನು ಮಾಡಬೇಕೆಂಬ ಅಪೇಕ್ಷೆ ಉಂಟಾಗುವುದೋ ಆ ದಿನ ಅಥವಾ ಪೂರ್ಣಿಮಾ, ಸಂಕ್ರಾಂತಿ ಮುಂತಾದ ಪರ್ವಕಾಲಗಳಲ್ಲಿ ದೇವಾಲಯ, ನದಿ ತೀರ, ಅಶ್ವತ್ಥ ಮೂಲ, ಉದ್ಯಾನವನ ಅಥವಾ ತನ್ನ ಮನೆ ಇವುಗಳಲ್ಲಿ ಎಲ್ಲಿಯಾದರೂ ಸಹ ವ್ರತವನ್ನು ಮಾಡಬಹುದು. ಹಾಲು, ತುಪ್ಪ, ರವೆ, ಸಕ್ಕರೆ, ಬಾಳೆಹಣ್ಣು ಇವುಗಳನ್ನು ಸೇರಿಸಿ ನೈವೇದ್ಯಕ್ಕೆ ಸಜ್ಜಿಗೆಯನ್ನು ಮಾಡಬೇಕು. ಇದನ್ನು ನೈವೇದ್ಯವಾಗಿ ಸಮರ್ಪಣೆ ಮಾಡಿ ಬ್ರಾಹ್ಮಣರಿಗೆ ಫಲದಕ್ಷಿಣೆಗಳನ್ನು ದಾನ ಮಾಡಿ ಕಥೆಯನ್ನು ಕೇಳಿ ನಂತರ ಬಂಧುಗಳು ಇಷ್ಟಮಿತ್ರರೊಡಗೂಡಿ ತಾನು ಭೋಜನವನ್ನು ಮಾಡಬೇಕು. ಈ ರೀತಿಯಾಗಿ 4 ವರ್ಷಗಳ ಕಾಲ ಈ ವ್ರತವನ್ನು ಆಚರಿಸಿ ಆದಿಯಲ್ಲಾಗಲಿ, ಅಂತ್ಯದಲ್ಲಾಗಲಿ ಅಥವಾ ಮಧ್ಯದಲ್ಲಾಗಲಿ ಅನುಕೂಲವಾದಾಗ ಉದ್ಯಾಪನೆ ಮಾಡಬೇಕು. ಉದ್ಯಾಪನೆ ಅಂದರೆ ಇದೇ ಥರ 8 ಅಥವಾ 10 ಕಳಶಗಳಿಟ್ಟು, ಪ್ರಧಾನ 1 ಅಥವಾ 2 ಇಟ್ಟು, ಒಟ್ಟು 8 ಅಥವಾ 10 ಕಳಶ ಇರಬೇಕು. ಆವತ್ತಿನ ದಿನ ಹೋಮ ಎಲ್ಲ ಮಾಡಿಸಿ ಒಂದು 5 ಜನ ಮುತ್ತೈದರಿಗೆ ಬಾಗಿನ ಅಂತ ಕೊಡಬೇಕಾಗುತ್ತೆ. ಬಾಗಿಂದು ವಸ್ತು ಎಲ್ಲ ಒಂದು 16 ಥರ ಇದೆ, ಅಷ್ಟ ಕುಂಕುಮ, ಎಲೆ ಅಡಿಕೆ, ಕೊಬ್ಬರಿ ಮತ್ತು ಬೆಲ್ಲ, ಬ್ಲೌಸ್ ಪೀಸು ಅಂತೇಳಿ ಸುಮಾರು ಒಂದು 16 ಥರ ಇದೆ. ಆ ಥರ ಒಂದು ಬಾಗಿನ ಅಂತ ಒಂದು 5 ಜನ ಮುತ್ತೈದರಿಗೆ ಕೊಡಬೇಕಾಗುತ್ತೆ. ಬಂದಿರ್ತಕ್ಕಂಥ ಅದು ಪುರೋಹಿತರಿಗೆ ಒಂದು ಲಕ್ಷ್ಮೀನಾರಾಯಣ ವಿಗ್ರಹ ಕೊಟ್ಟು ಇದು ಉದ್ಯಾಪನ ಪೂಜೆ ಅಂತ ಮಾಡಬೇಕಾಗುತ್ತೆ. 4 ವರ್ಷದಲ್ಲಿ ಯಾವ್ದಾನ ಒಂದು ವರ್ಷ ಮಾಡ್ಬೋದು. ಮೊದಲನೇ ವರ್ಷನೇ ಮಾಡಬೇಕು, ಕಡೆ ವರ್ಷನೇ ಮಾಡಬೇಕು ಅಂತೇನಿಲ್ಲ, ಯಾವ್ದಾನ ಒಂದು ವರ್ಷ ಮಾಡಲೇಬೇಕಾಗುತ್ತೆ, ಅದು ಕಂಪಲ್ಸರಿ. ಈಗಿನ ಜನ ಏನು ಮಾಡ್ತಾರೆ ಅಂದರೆ, ಗೃಹ ಪ್ರವೇಶ ಮಾಡ್ತಾ ಇದೀವಿ, ನೆಂಟರು ಬಂಟ್ರಿಗೆ ಹೇಳಿದೀವಲ್ಲ ಅಂತ ಹೇಳ್ಬಿಟ್ಟು ಆ ವರ್ಷ ಮಾತ್ರ ಮಾಡ್ತಾರೆ, ಆಮೇಲೆ ಮರ್ತೇ ಹೋಗ್ತಾರೆ ತೀರಾ. ಅವ್ರ ಕೈಲಿ ಬಂದು ಆಗಲಿಲ್ಲ ಅಂದರೆ ದೇವಸ್ಥಾನದಲ್ಲೇ ಕಡಿಮೆ ಖರ್ಚು ಆಗುತ್ತೆ, ಆರಾಮಾಗೂ ಆಗುತ್ತೆ, ಅಲ್ಲಾದರೂ ಮಾಡ್ಬೇಕಾಗುತ್ತೆ ಕೊನೆ ಪಕ್ಷ. ಈ ರೀತಿಯಾಗಿ 4 ವರ್ಷಗಳ ಕಾಲ ವ್ರತವನ್ನು ಆಚರಿಸಿ ಆದಿಯಲ್ಲಾಗಲಿ, ಅಂತ್ಯದಲ್ಲಾಗಲಿ ಅಥವಾ ಮಧ್ಯದಲ್ಲಾಗಲಿ ಅನುಕೂಲವಾದಾಗ ಉದ್ಯಾಪನೆ ಮಾಡಬೇಕು. ಹೀಗೆ ಮಾಡಿದರೆ ದುಃಖ ಶೋಕಾದಿಗಳು ಪರಿಹಾರವಾಗಿ ಧನಧಾನ್ಯ ಸಮೃದ್ಧಿಯಾಗಿ ಸೌಭಾಗ್ಯ ಸಂತಾನಗಳು ಉಂಟಾಗಿ ಸಂಪೂರ್ಣ ಫಲಪ್ರಾಪ್ತಿಯಾಗಿ ಭಕ್ತರ ಅಭೀಷ್ಟಗಳು ನೆರವೇರುವುದು. ಮುಖ್ಯವಾಗಿ ಈ ಕಲಿಯುಗದಲ್ಲಿ ಇದಕ್ಕಿಂತಲೂ ಸುಲಭೋಪಾಯ ಬೇರೊಂದಿಲ್ಲ ಎಂದು ಶ್ರೀಹರಿಯು ನಾರದರಿಗೆ ಹೇಳಿದ ಸ್ಕಾಂದಪುರಾಣ ರೇವಖಂಡದಲ್ಲಿನ ಶ್ರೀ ಸತ್ಯನಾರಾಯಣ ಸ್ವಾಮಿ ವ್ರತಕಥೆಯಲ್ಲಿ ಮೊದಲ ಅಧ್ಯಾಯವು ಮುಗಿದಿದೆ. ಒಂದು ಆರತಿ ಮಾಡಿ ಇದನ್ನ ಈ ತಟ್ಟೆ ತಗೊಳ್ಳಿ, ಆ ತಟ್ಟೆ ತಗೊಳ್ಳಿ.
ತಟ್ಟೆ ಇತ್ತಾಗ ಎಳ್ಕೊಳ್ಳಿ, ನೆಲದಲ್ಲೇ ಇಡಿ. ಇನ್ನು ಅಲ್ಲಿ ಈ ಕಡೆ ತಿರುಗಿ ಸಿಕ್ಕಿ ಹಿಂಗೆ. ಹಾಂ, ತೀರ್ಥ ಇದಾಕ್ಲ ಸ್ವಾಮಿ. ಹಾಂ, ಹೂವು ತಗೊಂಡು ಓಂ ಹೇಳ್ಬೇಕು.
ಓಂ ಪ್ರಾಣಾಯ ಪರಾಯ ವ್ಯಾನಾಯ ವತನಾಯ ಸವನಾಯ ಬ್ರಹ್ಮಣೇ ಬ್ರಹ್ಮ. ಓಂ ಕಲ್ಯಾಣಾದ್ಭುತಗಾತ್ರಾಯ.
ಎಲೈ ನಾರದ ಮಹರ್ಷಿಯೇ, ಹಿಂದೆ ನೀನು ಹೇಳಿದಂತೆ ಈ ವ್ರತವು ಯಾರಿಂದ ಮಾಡಲ್ಪಟ್ಟಿತು ಆ ವಿಷಯವನ್ನು ಕುರಿತು ಪುರಾತನವಾದ ಒಂದು ಕಥೆಯನ್ನು ಹೇಳುತ್ತೇನೆ ಕೇಳು. ಕಾಶಿ ಕ್ಷೇತ್ರದಲ್ಲಿ ಬಹಳ ದರಿದ್ರನಾದ ಒಬ್ಬ ಬ್ರಾಹ್ಮಣನಿರ್ತಾನೆ. ಅವನು ಪ್ರತಿದಿನದಲ್ಲಿಯೂ ಹಸಿವು ಬಾಯಾರಿಕೆಗಳಿಂದ ಬಾಧಿತನಾಗಿ ಸುತ್ತುತ್ತಲಿರ್ತಾನೆ. ದೀನರಲ್ಲಿ ಅತ್ಯಂತ ದಯೆಯುಳ್ಳ ವಿಷ್ಣು ಬ್ರಾಹ್ಮಣನ ರೂಪದಲ್ಲಿ ಬಂದು ಆ ದೀನನನ್ನು ಕಂಡು ದಯದಿಂದ ಕೇಳ್ತಿದ್ದಾನೆ, ಬ್ರಾಹ್ಮಣನೇ, ಪ್ರತಿದಿನದಲ್ಲೂ ದುಃಖಿತನಾಗಿ ಏತಕ್ಕೋಸ್ಕರ ಸುತ್ತುತ್ತಿರುವೆ ಎಂಬುದಾಗಿ ಕೇಳಿದಾಗ ಆ ಭೂಸುರ ಹೇಳ್ತಿದ್ದಾನೆ, ಎಲೈ ಪ್ರಭು, ನಾನು ಬಹಳ ದರಿದ್ರನು, ಭಿಕ್ಷಾರ್ಥವಾಗಿ ತಿರುಗುತ್ತಲಿರುವೆನು. ನಿನಗೇನಾದರೂ ಈ ದಾರಿದ್ರ್ಯ ಅರುಣೋಪಾಯ ತಿಳಿದಿದ್ದರೆ ಕೃಪೆಯಿಂದ ಹೇಳು ಅನ್ನೋದಾಗಿ ಕೇಳಿದಾಗ ವೃದ್ಧ ಬ್ರಾಹ್ಮಣನು ಹೇಳ್ತಿದ್ದಾನೆ, ಬ್ರಾಹ್ಮಣನೇ, ಸತ್ಯನಾರಾಯಣನೆಂದು ಕರೆಯಲ್ಪಡುವ ವಿಷ್ಣು ಬೇಡಿದ ಇಷ್ಟಾರ್ಥಗಳನ್ನು ಕೊಡುವನು. ನೀನು ಆ ವ್ರತವನ್ನು ಮಾಡಿ ಸತ್ಯನಾರಾಯಣನನ್ನು ಪೂಜಿಸು. ಯಾವ ವ್ರತ ಮಾಡಿ ಮಾನವನು ಸರ್ವ ದುಃಖಗಳಿಂದಲೂ ಮುಕ್ತನಾಗುತ್ತಾನೋ ಅಂತ ಉತ್ತಮವಾದ ವ್ರತವನ್ನು ತದ್ವಿಧಾನವನ್ನು ಬ್ರಾಹ್ಮಣನಿಗೆ ಹೇಳಿ ವೃದ್ಧ ಬ್ರಾಹ್ಮಣ ರೂಪಿಯಾದ ಸತ್ಯನಾರಾಯಣ ಸ್ವಾಮಿಯು ಮಾಯವಾಗ್ತಾರೆ.
ಅನಂತರ ಬ್ರಾಹ್ಮಣನು ವ್ರತವನ್ನು ಮಾಡಬೇಕೆಂದು ಚಿಂತಿಸುತ್ತಾ ರಾತ್ರಿ ನಿದ್ದೆಯನ್ನು ಕೂಡ ಮಾಡಲಿಲ್ಲ. ಮಾರನೇ ದಿವಸ ಬೆಳಗ್ಗೆ ಎದ್ದು ಸತ್ಯನಾರಾಯಣ ವ್ರತವನ್ನು ಮಾಡುತ್ತೇನೆಂಬುದಾಗಿ ಸಂಕಲ್ಪ ಮಾಡಿ ಭಿಕ್ಷೆಗೆ ಹೋಗ್ತಾನೆ. ಆ ದಿನದಲ್ಲಿ ಬ್ರಾಹ್ಮಣನು ವಿಶೇಷವಾದ ಹಣವನ್ನು ಪಡೆತಾನೆ. ಆ ಹಣದಿಂದ ಬಂಧುಗಳೊಂದಿಗೆ ಶ್ರೀ ಸತ್ಯನಾರಾಯಣ ವ್ರತವನ್ನು ಮಾಡ್ತಾನೆ. ಆ ದರಿದ್ರ ಬ್ರಾಹ್ಮಣನು ವ್ರತ ಪ್ರಭಾವದಿಂದ ಸಮಸ್ತ ಸಂಪತ್ತುಳ್ಳವನಾಗಿ ದುಃಖರಹಿತನಾಗಿ ಅಂದಿನಿಂದ ಪ್ರತಿ ತಿಂಗಳು ಕೂಡ ವ್ರತವನ್ನು ತಪ್ಪದೆ ಶ್ರದ್ಧೆಯಿಂದ ಮಾಡ್ತಿರ್ತಾನೆ. ಈ ಪ್ರಕಾರವಾಗಿ ಬ್ರಾಹ್ಮಣೋತ್ತಮನು ಸತ್ಯನಾರಾಯಣ ಸ್ವಾಮಿಯ ವ್ರತವನ್ನು ಮಾಡುವವನಾಗಿ ಸಕಲ ವಿಧವಾದ ಪಾಪಗಳಿಂದ ಬಿಡಲ್ಪಟ್ಟು ಇತರರಿಂದ ಬಂದಲು ಅಸಾಧ್ಯವಾದ ಮುಕ್ತಿಯನ್ನು ಪಡೆತಾನೆ. ಎಲೈ ನಾರದ ಮಹರ್ಷಿಯೇ, ಈ ವ್ರತದ ಆಚರಣೆಯಿಂದ ಸಕಲ ದುಃಖಗಳು ಕೂಡ ನಾಶವಾಗುತ್ತವೆ ಎಂಬುದಾಗಿ ಶ್ರೀಮನ್ನಾರಾಯಣನನ್ನು ನುಡಿದಾಗ, ಎಲೈ ಮಹರ್ಷಿಗಳಿರ, ಈ ರೀತಿಯಾಗಿ ವಿಷ್ಣು ಮಹಾತ್ಮರಾದ ನಾರದರಿಗೋಸ್ಕರ ಹೇಳಿದ ವಿಷಯವು ನಿಮಗೆ ನನ್ನಿಂದ ಹೇಳಲ್ಪಟ್ಟಿತು, ಮತ್ತೇನನ್ನು ಹೇಳಲಿ ಎಂಬುದಾಗಿ ಶೌನಕಾದಿಗಳನ್ನು ಕುರಿತು ಸೂತ ಮಹರ್ಷಿಯ ನುಡಿಯಲಾಗಿ ಋಷಿಗಳು ಈ ರೀತಿ ನುಡಿಯುತ್ತಿದ್ದಾರೆ. ಎಲೈ ಮಹರ್ಷಿಯೇ, ಈ ವ್ರತವನ್ನು ಬ್ರಾಹ್ಮಣನಿಂದ ಕೇಳಿ ಭೂಮಿಯಲ್ಲಿ ಮತ್ತಾರಿಂದ ಮಾಡಲ್ಪಟ್ಟಿತು, ಆ ಸಮಸ್ತವನ್ನು ತಿಳಿಸಬೇಕೆಂಬುದಾಗಿ ಕೇಳಿದಾಗ ಸೂತ ಮಹಾಮುನಿಗಳು ಹೇಳ್ತಿದ್ದಾರೆ, ಎಲೈ ಮುನಿವರ್ಯರೇ, ಭೂಮಿಯಲ್ಲಿ ಈ ವ್ರತವು ಯಾರಿಂದ ಹಿಂದೆ ಆಚರಣೆ ಮಾಡಲ್ಪಟ್ಟಿತೋ ಆ ಸಂಗತಿಯನ್ನು ಕೇಳಿ ಒಂದು ಸಮಯದಲ್ಲಿ ಪೂರ್ವೋಕ್ತವಾದ ಬ್ರಾಹ್ಮಣನು ವಿಶೇಷವಾಗಿ ಪೂಜೋಪಕರಣಗಳಿಂದಲೂ ನೆಂಟರಿಷ್ಟರಿಂದಲೂ ಕೂಡಿದವನಾಗಿ ವ್ರತವನ್ನು ಮಾಡ್ತಿರ್ತಾನೆ. ಆ ವೇಳೆಯಲ್ಲಿಯೇ ಕಟ್ಟಿಗೆ ಮಾರುವವನೊಬ್ಬನು ಮನೆಯ ಹೊರಗಡೆಯೇ ಹೊರೆಯನ್ನು ಇಳಿಸಿ ಬ್ರಾಹ್ಮಣನ ಮನೆಯನ್ನು ಪ್ರವೇಶ ಮಾಡ್ತಾನೆ. ಬಹಳ ದಾಹದಿಂದ ಪೀಡಿತನಾಗಿದ್ದರೂ ಕೂಡ ಬ್ರಾಹ್ಮಣನಿಂದ ಮಾಡಲ್ಪಡುತ್ತಿದ್ದ ವ್ರತವನ್ನು ನೋಡಿ ಏನೋ ಒಂದು ವಿಧವಾದ ಭಕ್ತಿಯುಂಟಾಗಿ ಸಾಷ್ಟಾಂಗವೆರಗಿ ಬ್ರಾಹ್ಮಣನನ್ನು ಕುರಿತು ಈ ರೀತಿ ಕೇಳ್ತಿದ್ದಾನೆ, ಸ್ವಾಮಿ, ನಿಮ್ಮಿಂದ ಮಾಡುತ್ತಿರುವ ಈ ಪೂಜೆ ಯಾವುದು? ಇದನ್ನು ಮಾಡಿದರೆ ಎಂತಹ ಫಲಗಳನ್ನು ಹೊಂದಬಹುದು ಎಂಬುದಾಗಿ ಕಟ್ಟಿಗೆ ಮಾರುವವನು ಕೇಳಿದಾಗ ಬ್ರಾಹ್ಮಣನು ಹೇಳ್ತಿದ್ದಾನೆ, ಇದು ಸತ್ಯನಾರಾಯಣ ಸ್ವಾಮಿಯ ವ್ರತವು, ಬೇಡಿದ ಇಷ್ಟಾರ್ಥಗಳೆಲ್ಲ ಕೊಡುವಂಥದ್ದು. ನನಗೆ ಈ ವ್ರತಾನುಗ್ರಹದಿಂದಲೇ ಧನ ಧಾನ್ಯಾದಿಯಾಗಿ ಸಂಪತ್ತುಗಳು ಉಂಟಾಯಿತೆಂಬುದಾಗಿ ಹೇಳಿದಾಗ ಕಟ್ಟಿಗೆ ಮಾರುವವನು ಬಹಳ ಸಂತೋಷದಿಂದ ಸ್ವಾಮಿಯ ಪ್ರಸಾದವನ್ನು ತಿಂದು ಜಲಪಾನವನ್ನು ಮಾಡಿ ಆ ದಿವಸ ಕಟ್ಟಿಗೆ ಮಾರಿದ ಹಣದಲ್ಲಿ ಶ್ರೀ ಸತ್ಯನಾರಾಯಣ ವ್ರತವನ್ನು ಮಾಡುತ್ತೇನೆ ಎಂಬುದಾಗಿ ಸ್ವಾಮಿಯನ್ನು ಧ್ಯಾನಿಸುತ್ತಾ ತಲೆಯ ಮೇಲೆ ಹೊರೆಯನ್ನಿಟ್ಟುಕೊಂಡು ಆ ಪಟ್ಟಣದಲ್ಲಿ ಪುಣ್ಯವಂತರಾದ ಧನಿಕರು ಎಲ್ಲಿರುವರೋ ಅಲ್ಲಿಗೆ ಹೋಗ್ತಾನೆ. ಆ ದಿವಸ ಎಂದಿಗಿಂತಲೂ ದ್ವಿಗುಣವಾದ ಲಾಭವನ್ನು ಪಡೆದು ಆ ಹಣದಿಂದ ಚೆನ್ನಾಗಿ ಪಕ್ವವಾಗಿರುವ ಬಾಳೆಹಣ್ಣು, ಸಕ್ಕರೆ, ಬೆಲ್ಲ, ಹಾಲು, ಮೊಸರು, ಗೋಧಿ ಹಿಟ್ಟು ಇವೆಲ್ಲವನ್ನು ಕೂಡ ಕಾಲು ಪಾಲು ಹೆಚ್ಚಾಗಿರುವಂತೆ ತೆಗೆದುಕೊಂಡು ತನ್ನ ಮನೆಯನ್ನು ಸೇರಿ ಬಂಧುಗಳೆಲ್ಲರನ್ನೂ ಕೂಡ ಕರೆಯಿಸಿ ಶಾಸ್ತ್ರೋಕ್ತವಾಗಿ ವ್ರತವನ್ನು ಮಾಡ್ತಾನೆ. ವ್ರತದ ಪ್ರಭಾವದಿಂದ ಸಕಲ ಸಂಪತ್ತುಗಳನ್ನು ಪಡೆದು ಅಂತ್ಯದಲ್ಲಿ ಶ್ರೀ ಸತ್ಯನಾರಾಯಣ ಸ್ವಾಮಿಯ ಲೋಕವನ್ನು ಪಡೆದನು ಎಂಬಲ್ಲಿಗೆ ಸ್ಕಂದ ಪುರಾಣೋಕ್ತವಾದ ರೇವಾ ಕಾಂಡದ ಕಥೆಯಲ್ಲಿ ಎರಡನೇ ಅಧ್ಯಾಯವು ಸಮಾಪ್ತವಾದುದು.
ಹಿರಣ್ಯಪಾತ್ರಂ ಮದೋಃ ಪೂರ್ಣಂ ದದಾತಿ ಮಧುಯೋಸಾನಿತಿ.
ಮೂರನೇ ಅಧ್ಯಾಯ ಈ ರೀತಿ ಇದೆ. ಪುನಃ ಶ್ರೀ ಸತ್ಯನಾರಾಯಣನ ಮಹಾತ್ಮೆಯನ್ನು ಹೇಳ್ತೇನೆ ಕೇಳುವಂತವರಾಗಿ ಎಂಬುದಾಗಿ ಹೇಳುತ್ತಾ, ಪೂರ್ವದಲ್ಲಿ ಉಲ್ಕಮುಖ ಅನ್ನತಕ್ಕಂಥ ರಾಜನಿರ್ತಾನೆ. ಜಿತೇಂದ್ರಿಯನಾಗಿ ಸತ್ಯವಾದಿಯಾಗಿ ಒಳ್ಳೆ ಬುದ್ಧಿಶಾಲಿಯಾಗಿ ಇದ್ದ ಆತ ಪ್ರತಿ ದಿವಸ ಕೂಡ ದೇವಸ್ಥಾನಕ್ಕೆ ಹೋಗಿ ದೇವತಾ ಆರಾಧನೆಯನ್ನು ಮಾಡಿ ಬ್ರಾಹ್ಮಣರಿಗೆ ದ್ರವ್ಯವನ್ನು ಕೊಟ್ಟು ಸಂತೋಷ ಪಡಿಸ್ತಾ ಇರ್ತಾನೆ. ಒಂದು ಸಮಯದಲ್ಲಿ ಆತನ ಪತ್ನಿ ಭದ್ರಶೀಲಿಯ ಪತಿಯುಕ್ತಳಾಗಿ ನದಿ ತೀರದಲ್ಲಿ ಸತ್ಯನಾರಾಯಣ ವ್ರತವನ್ನು ಮಾಡ್ತಾಳೆ. ಆ ಸಮಯದಲ್ಲಿ ಅಲ್ಲಿಗೆ ಒಬ್ಬ ವರ್ತಕನು ವ್ಯಾಪಾರಕ್ಕೋಸ್ಕರ ಬಹು ದ್ರವ್ಯಯುಕ್ತನಾಗಿ ಬಂದು ನಾವೆಯನ್ನ ದಡದಲ್ಲಿ ಬಿಟ್ಟು ರಾಜದರ್ಶನಾರ್ಥಿಯಾಗಿ ಬಂದು ವ್ರತವನ್ನು ಮಾಡುತ್ತಿರುವ ರಾಜನನ್ನು ಕಂಡು ವಿನಯದಿಂದ ಕೈ ಮುಗಿದು ಕೇಳ್ತಿದ್ದಾನೆ, ರಾಜನೇ, ಭಕ್ತಿಯುಕ್ತನಾಗಿ ಮನಃಶುದ್ಧಿಯಿಂದ ನೀನು ಮಾಡುತ್ತಲಿರುವುದೇನೋ ಅದೆಲ್ಲವನ್ನು ಕೂಡ ದಯವಿಟ್ಟು ನನಗೆ ಹೇಳು ಅನ್ನೋದಾಗಿ ಕೇಳಿದಾಗ ರಾಜನು ಹೇಳ್ತಿದ್ದಾನೆ, ವ್ಯಾಪಾರಿಯೇ, ಬಂಧಗಳಿಂದೊಡಗೂಡಿ ಪುತ್ರಾಸಕ್ತನಾದ ನಾನು ಸಕಲ ಇಷ್ಟಾರ್ಥಗಳನ್ನು ಕೊಡುವ ಸತ್ಯನಾರಾಯಣ ಸ್ವಾಮಿಯ ಪೂಜೆಯನ್ನು ಮಾಡುತ್ತಿದ್ದೇನೆ. ಎಲೈ ರಾಜನೇ, ನನಗೂ ಸಂತಾನವಿಲ್ಲದ ಕಾರಣ ಈ ವ್ರತ ಪ್ರಭಾವದಿಂದ ನಿಶ್ಚಯವಾಗಿ ಸಂತಾನ ಉಂಟಾಗುವುದೆಂದು ನಾನು ನಂಬಿದ್ದೇನೆ. ಈ ವ್ರತ ವಿಧಾನವನ್ನು ತಿಳಿಸಬೇಕೆಂಬುದಾಗಿ ರಾಜನಿಂದ ಎಲ್ಲಾ ವಿಧಾನವನ್ನು ತಿಳಿದುಕೊಂಡು ವ್ಯಾಪಾರದಿಂದ ಹಿಂದಿರುಗುವ ಸಂತೋಷದಿಂದ ಮನೆಯನ್ನು ಸೇರಿ ಸಂತಾನಪ್ರದವಾದ ಈ ವ್ರತ ಮಹಾತ್ಮೆ ಎಲ್ಲವನ್ನು ಕೂಡ ತನ್ನ ಹೆಂಡತಿಗೆ ಹೇಳಿ, ನಮಗೆ ಸಂತಾನ ಪ್ರಾಪ್ತವಾದರೆ ತಪ್ಪದೆ ಸತ್ಯನಾರಾಯಣ ವ್ರತವನ್ನು ಮಾಡೋಣ ಅನ್ನೋದಾಗಿ ಆ ಸ್ವಾಮಿಯಲ್ಲಿ ಹರಸಿಕೊಳ್ತಾರೆ. ಈಗಿರಬೇಕಾದ್ರೆ ಒಂದು ದಿನ ಋತು ಸ್ನಾತಳಾಗಿ ಲೀಲಾವತಿಯ ಪತಿಯೊಡನೆ ಸಂತೋಷದಿಂದಿರಬೇಕಾದ್ರೆ ಸತ್ಯನಾರಾಯಣ ಸ್ವಾಮಿಯ ಪ್ರಭಾವದಿಂದ ಆ ದಿನದಿಂದಲೇ ಗರ್ಭವನ್ನು ಧರಿಸಿ 10ನೇ ತಿಂಗಳಲ್ಲಿ ಒಂದು ಹೆಣ್ಣು ಮಗುವಿಗೆ ಜನ್ಮವನ್ನು ಕೊಡ್ತಾಳೆ. ಶುಕ್ಲ ಪಕ್ಷದ ಚಂದ್ರನೋಪಾದಿಯಲ್ಲಿ ಆ ಕನ್ಯಾಮಣಿ ದಿನ ದಿನಕ್ಕೂ ವೃದ್ಧಿಯನ್ನು ಪಡೆಯುತ್ತಾ ಕಲಾವತಿ ಎಂಬುದಾಗಿ ನಾಮಕರಣವನ್ನು ಮಾಡ್ತಾರೆ. ಆಗ ಲೀಲಾವತಿ ತನ್ನ ಪತಿಯನ್ನು ಕುರಿತು ಈ ರೀತಿ ಹೇಳ್ತಿದ್ದಾಳೆ, ಸ್ವಾಮಿ, ಹಿಂದೆ ನಾವು ಸಂಕಲ್ಪಿಸಿದ ಪ್ರಕಾರವಾಗಿ ಇನ್ನು ಏತಕ್ಕೆ ವ್ರತವನ್ನು ಮಾಡಲಿಲ್ಲ ಎಂಬುದಾಗಿ ಕೇಳಿದಾಗ ಆ ವರ್ತಕನು ಹೇಳ್ತಿದ್ದಾನೆ, ಮಗಳ ಮದುವೆ ಕಾಲದಲ್ಲಿ ಸತ್ಯನಾರಾಯಣ ವ್ರತವನ್ನು ಮಾಡೋಣ ಅನ್ನೋದಾಗಿ ಹೇಳಿ ತನ್ನ ಹೆಂಡತಿಯನ್ನು ಸಮಾಧಾನಪಡಿಸಿ ವ್ಯಾಪಾರಕ್ಕಾಗಿ ಹೊರಟೇ ಹೋಗ್ತಾನೆ.
ಕಲಾವತಿ ವಿವಾಹ ವಯಸ್ಕಳಾದಾಗ ಮಗಳನ್ನು ನೋಡಿ ತನ್ನ ಆಪ್ತರೊಡನೆ ಆಲೋಚಿಸಿ ಅವರ ಧರ್ಮ ಪದ್ಧತಿಯಂತೆ ಚಾರರನ್ನು ಕರೆದು ಜಾಗ್ರತೆಯಾಗಿ ಮಗಳ ಮದುವೆಗಾಗಿ ಅನುರೂಪನಾದ ವರನನ್ನು ಹುಡುಕಿಕೊಂಡು ಬರುವಂತೆ ಹೇಳಿ ಕಳಿಸ್ತಾನೆ.
ಬೌಲುಗಳು.
ಈ ರೀತಿ ಆಜ್ಞಾಪಿಸಲ್ಪಟ್ಟ ದೂತರು ಹೊರಟು ಕಾಂಚನ ಅನ್ನುವಂತಹ ಪಟ್ಟಣದ ಒಬ್ಬ ವರ್ತಕ ಕುಮಾರನನ್ನು ಕರೆದುಕೊಂಡು ಬರ್ತಾರೆ. ಗುಣಾಢ್ಯನಾಗಿ ಸುಂದರನಾಗಿ ಬಾಲನಾಗಿ ಇರುವ ವರ್ತಕ ಕುಮಾರನಾದ ವರನನ್ನು ನೋಡಿ ಆನಂದ ಚಿತ್ತನಾಗಿ ಆ ವರನಿಗೆ ತನ್ನ ಮಗಳನ್ನು ಕೊಟ್ಟು ಮದುವೆ ಮಾಡ್ತಾನೆ. ಧನಮದದಿಂದ ಕೂಡಿದ ವರ್ತಕನು ವಿವಾಹದ ಕಾಲದಲ್ಲೂ ಕೂಡ ಸತ್ಯನಾರಾಯಣ ವ್ರತವನ್ನು ಮಾಡಲಿಲ್ಲ. ಇದರಿಂದ ಸ್ವಾಮಿಗೆ ಅವನಲ್ಲಿ ಬಹಳ ಕೋಪ ಉಂಟಾಗುತ್ತೆ. ಆ ಬಳಿಕ ವ್ಯಾಪಾರದಲ್ಲಿ ಬುದ್ಧಿಶಾಲಿಯಾದ ವರ್ತಕ ಕಾಲವಶದಿಂದಲೂ ಕರ್ಮವಶದಿಂದಲೂ ಪ್ರೇರೇಪಿಸಲ್ಪಟ್ಟು ಅಳಿಯನಿಂದೊಡಗೂಡಿ ವ್ಯಾಪಾರಕ್ಕಾಗಿ ಜಾಗ್ರತೆಯಿಂದ ಹೊರಟು ಸಮುದ್ರ ದಡದಲ್ಲಿ ಮನೋಹರವಾದ ರತ್ನಸಾರ ಅನ್ನುವಂತಹ ಪಟ್ಟಣದ ಬಳಿ ಶ್ರೀಮಂತನಾದ ಅಳಿಯನೊಡನೆ ವ್ಯಾಪಾರವನ್ನು ಮಾಡ್ತಿರ್ತಾನೆ. ಒಂದು ದಿನ ರಮಣೀಯವಾದ ಆ ಪಟ್ಟಣದ ಒಡೆಯನಾದ ಚಂದ್ರಕೇತುವೆಂಬ ರಾಜೇಂದ್ರನ ಗೃಹವನ್ನು ಕುರಿತು ಇವರಿಬ್ಬರು ಹೋಗುತ್ತಿರಬೇಕಾದರೆ ಹಿಂದೆ ಮಾಡಿದ ಪ್ರತಿಜ್ಞೆಯನ್ನು ಮರೆತ ವರ್ತಕನನ್ನು ನೋಡಿ ಸತ್ಯನಾರಾಯಣ ಸ್ವಾಮಿಯು ಎಲೈ ನಿನಗೆ ಸಹಿಸಲು ಅಸಖ್ಯವಾದ ಬಹು ಕಷ್ಟಗಳುಂಟಾಗಲಿ ಎಂಬುದಾಗಿ ಶಾಪವನ್ನು ಕೊಟ್ಟಿದ್ದಾರೆ. ಅದೇ ಸಮಯದಲ್ಲಿ ಕಳ್ಳರು ರಾಜದ್ರವ್ಯವನ್ನು ಅಪಹರಿಸಿ ಆ ವರ್ತಕರಿರುವ ಪ್ರದೇಶದ ಕಡೆಗೆ ಬರುತ್ತಿರಬೇಕಾದರೆ ಅಷ್ಟರಲ್ಲಿ ರಾಜಭಟರು ಕಳ್ಳರನ್ನು ಹುಡುಕುತ್ತಾ ಬರುತ್ತಿರುವುದನ್ನು ಈ ಚೋರರು ಕಂಡು ಅಲ್ಲಿಯೇ ದ್ರವ್ಯಗಳನ್ನು ಬಿಟ್ಟು ಕಣ್ಣಿಗೆ ಕಾಣದೆ ಓಡಿ ಹೋಗ್ತಾರೆ. ಆಗ ರಾಜಭಟರು ಈ ವರ್ತಕರ ಬಳಿಗೆ ಬಂದು ಅಲ್ಲಿ ರಾಜಧನ ಇರುವುದನ್ನು ಕಂಡು ಇವರೇ ಕಳ್ಳರೆಂದು ತಿಳಿದು ಅವರೀರ್ವರನ್ನು ಹಗ್ಗಗಳಿಂದ ಕಟ್ಟಿ ಕಳ್ಳರು ಸಿಕ್ಕಿದರೆಂಬ ಸಂತೋಷದಿಂದ ಎಳೆಯುತ್ತಾ ರಾಜನ ಸಮೀಪಕ್ಕೆ ಕರೆದುಕೊಂಡು ಬಂದು ಹೇಳ್ತಿದ್ದಾರೆ, ಪ್ರಭು, ದ್ರವ್ಯ ಸಮೇತರಾದ ಇಬ್ಬರು ಕಳ್ಳರನ್ನು ಬಂಧಿಸಿರುತ್ತೇವೆ, ವಿಚಾರಿಸಿ ಇವರಿಗೆ ತಕ್ಕ ಶಿಕ್ಷೆಯನ್ನು ಕೊಡಬೇಕೆಂಬುದಾಗಿ ಹೇಳಿದಾಗ ಬಳಿಕ ವರ್ತಕರೀರ್ವರು ಕೂಡ ವಿಚಾರಣೆ ಇಲ್ಲದೆ ರಾಜಾಜ್ಞೆಯಿಂದ ಹಗ್ಗಗಳಿಂದ ಕಟ್ಟಲ್ಪಟ್ಟು ಕಾರಾಗೃಹದಲ್ಲಿ ಇರಿಸಲ್ಪಡ್ತಾರೆ. ಶ್ರೀ ಸತ್ಯನಾರಾಯಣ ಸ್ವಾಮಿಯ ಮಹಿಮೆಯಿಂದ ಇವರಾಡುವಂತಹ ಮಾತುಗಳು ಯಾರಿಗೂ ಕೇಳಿಸ್ತಿರಲಿಲ್ಲ. ಚಂದ್ರಕೇತುವೆಂಬ ರಾಜನಿಂದ ಇವರಲ್ಲಿದ್ದ ಸಂಪತ್ತೆಲ್ಲವೂ ಕೂಡ ಗ್ರಹಿಸಲ್ಪಡುತ್ತೆ. ಇದಲ್ಲದೆ ಸ್ವಾಮಿಯ ಶಾಪದಿಂದ ಅವರ ಮನೆಗಳಲ್ಲಿ ಹೆಂಗಸರಿಗೆ ಬಹು ಕಷ್ಟಗಳುಂಟಾಗುತ್ತೆ. ಮನೆಯಲ್ಲಿದ್ದ ದ್ರವ್ಯವೆಲ್ಲವೂ ಕೂಡ ಕಳ್ಳರಿಂದ ಅಪಹರಿಸಲ್ಪಡುತ್ತೆ. ಆದಿವ್ಯಾಧಿಗಳಿಂದಲೂ ಹಸಿವು ಬಾಯಾರಿಕೆಗಳಿಂದಲೂ ಅನ್ನಕಾಂಕ್ಷಿಗಳಾಗಿ ವರ್ತಕರ ಹೆಂಡತಿಯರು ಆಹಾರಕ್ಕಾಗಿ ಮನೆ ಮನೆಗಳನ್ನು ಸುತ್ತುವಂತಾಗುತ್ತೆ. ಒಂದು ದಿನ ಕಲಾವತಿಯು ಹಸಿವಿನ ಬಾಧೆಯಿಂದ ಒಬ್ಬ ಬ್ರಾಹ್ಮಣನ ಮನೆಗೆ ಹೋದಾಗ ಅಲ್ಲಿ ಸತ್ಯನಾರಾಯಣ ಸ್ವಾಮಿಯ ವ್ರತವನ್ನು ಮಾಡುತ್ತಿದ್ದ ಅವರನ್ನು ಕಂಡು ಪೂಜೆಯಾಗುವವರೆಗೂ ಕೂಡ ಅಲ್ಲಿಯೇ ಇದ್ದು ಸ್ವಾಮಿಗೆ ಅರಸಿಕೊಂಡು ಪ್ರಸಾದವನ್ನು ತಿಂದು ರಾತ್ರಿಯನ್ನು ಕಳೆದು ತನ್ನ ಮನೆಯನ್ನು ಸೇರ್ತಾಳೆ. ತಾಯಿಯು ಕಲಾವತಿಯನ್ನು ಕಂಡು ಪ್ರೀತಿಯಿಂದ ಕೇಳ್ತಿದ್ದಾಳೆ, ಮಗಳೇ, ರಾತ್ರಿಯಲ್ಲಿದ್ದೆ, ನಿನ್ನ ಮನಸ್ಸಿನಲ್ಲಿರುವುದನ್ನು ಹೇಳು ಅನ್ನೋದಾಗಿ ಕೇಳಿದಾಗ ಕಲಾವತಿಯು ಹೇಳ್ತಿದ್ದಾಳೆ, ಅಮ್ಮ, ಒಬ್ಬ ಬ್ರಾಹ್ಮಣನು ತನ್ನ ಮನೆಯಲ್ಲಿ ಇಷ್ಟಾರ್ಥವನ್ನುಂಟು ಮಾಡುವ ಸತ್ಯನಾರಾಯಣ ವ್ರತವನ್ನು ಮಾಡುತ್ತಿದ್ದನಮ್ಮ, ಅದನ್ನು ನೋಡುತ್ತಿದ್ದೆನು ಎಂದು ಹೇಳಿದ ಮಗಳ ಮಾತನ್ನು ಕೇಳಿ ಆ ವ್ರತವನ್ನು ಮಾಡಲು ತಾನೂ ಕೂಡ ಯತ್ನಿಸಿ ಬಹು ಸಂತೋಷದೊಡನೆ ಬಂಧುಗಳಿಂದೊಡಗೂಡಿ ಸತ್ಯನಾರಾಯಣ ವ್ರತವನ್ನು ಮಾಡಿ, ಎಲೈ ಸ್ವಾಮಿಯೇ, ನನ್ನ ಪತಿಯ ಅಪರಾಧವನ್ನು ಕ್ಷಮಿಸಿ ಅವರು ಅಳಿಯನು ಜಾಗ್ರತೆ ಕ್ಷೇಮವಾಗಿ ಹಿಂದಿರುಗಿ ಬರುವಂತೆ ಅನುಗ್ರಹಿಸಬೇಕೆಂಬುದಾಗಿ ಬೇಡಿಕೊಂಡಾಗ ಸಂತುಷ್ಟನಾದ ಸತ್ಯನಾರಾಯಣ ಸ್ವಾಮಿಯು ಚಂದ್ರಕೇತುವೆಂಬ ರಾಜನಿಗೆ ಸ್ವಪ್ನದಲ್ಲಿ ಕಾಣಿಸಿಕೊಂಡು, ರಾಜನೇ, ನಾಳೆ ಪ್ರತಃ ಕಾಲದಲ್ಲಿ ನೀನು ಬಂಧನದಲ್ಲಿಟ್ಟಿರುವ ವರ್ತಕರು ನಿನ್ನಿಂದ ತೆಗೆದುಕೊಂಡಿರುವವರ ದ್ರವ್ಯದೊಡನೆ ಬಿಡಲ್ಪಡಲಿ, ಇಲ್ಲದಿದ್ದರೆ ರಾಜ್ಯದನ ಪುತ್ರ ಸಮೇತನಾದ ನಿನ್ನನ್ನ ನಾಶ ಮಾಡ್ತೇನೆ ಎಂದು ಹೇಳಿ ಮಾಯವಾಗ್ತಾರೆ. ಆ ಮಾರನೇ ದಿವಸ ರಾಜ ಸಿಂಹಾಸನರೂಢನಾಗಿ ಸಭಾಜನರಿಗೆ ತನ್ನ ಸ್ವಪ್ನ ವೃತ್ತಾಂತವನ್ನು ತಿಳಿಸಿ ಬಂಧನದಲ್ಲಿರುವಂತಹ ವರ್ತಕರನ್ನು ಬಿಡುಗಡೆ ಮಾಡಿ ವರ್ತಕರನ್ನು ಕುರಿತು ವಿಶ್ವಾಸದಿಂದ ಈ ರೀತಿ ಹೇಳ್ತಿದ್ದಾನೆ, ವರ್ತಕರೇ, ದೈವ ಯತ್ನದಿಂದ ನಿಮಗೆ ಈ ಕಷ್ಟಗಳು ಪ್ರಾಪ್ತವಾಯಿತು, ಇನ್ನು ನೀವು ಭಯಪಡಬೇಕಾದಿಲ್ಲವೆಂದು ಹೇಳಿ ಅವರ ಸಂಕೋಲೆಗಳನ್ನು ತೆಗೆಯಿಸಿ ವಸ್ತ್ರ ಆಭರಣಗಳಿಂದ ಅಲಂಕರಿಸಿ ಸಂತೋಷಗೊಳಿಸಿ ಹಿಂದೆ ತೆಗೆದುಕೊಂಡಿದ್ದ ಅವರ ದ್ರವ್ಯಕ್ಕೆ ಎರಡರಷ್ಟು ದ್ರವ್ಯಗಳನ್ನು ಕೊಟ್ಟು, ವರ್ತಕರೇ, ಸಂತೋಷದೊಡನೆ ಇನ್ನು ನಿಮ್ಮ ಸ್ಥಳಕ್ಕೆ ಹೋಗಿ ಬನ್ನಿ ಎಂಬುದಾಗಿ ಹೇಳಿದಾಗ ವರ್ತಕರು ರಾಜನಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡಿ ಸ್ವಸ್ಥಾನವನ್ನು ಕುರಿತು ಹೊರಡಲು ಸಿದ್ಧರಾದರೆಂಬಲ್ಲಿಗೆ ಸ್ಕಂದ ಪುರಾಣೋಕ್ತವಾದ ರೇವಾಕಾಂಡದ ಕಥೆಯಲ್ಲಿ ಮೂರನೇ ಅಧ್ಯಾಯವು ಸಮಾಪ್ತವಾದುದು.
ಗಿರ್ಜಾ, ಪುಡಿ ಉಪ್ಪು ಕೊಡು ನಂಗೆ. ಪುಡಿ ಉಪ್ಪು ಕೊಡಕ್ಕೆ ಬಕೆಟ್ಗಳು, ಪುಡಿ ಉಪ್ಪು ಎಲ್ಲ ಕೊಡು.
ಜೈ ಇಂದಿರಾರಮಣ ಗೋವಿಂದ.
ಭಾಗದಲ್ಲಿ ನಾಲ್ಕನೇ ಅಧ್ಯಾಯ ಈ ರೀತಿ ಇದೆ. ಅನಂತರ ಸೂತ ಮಹಾಮುನಿಗಳು ಶೌನಕಾದಿಗಳನ್ನು ಕುರಿತು ಹೇಳ್ತಿದ್ದಾರೆ, ಋಷಿಗಳಿರ, ಆ ವೈಶ್ಯನು ಅಳಿಯನೊಡನೆ ಮಂಗಳ ಸ್ನಾನವನ್ನು ಮಾಡಿ ನಿತ್ಯ ಕರ್ಮಗಳನ್ನು ಪೂರೈಸಿ ಬ್ರಾಹ್ಮಣರಿಗೆ ದ್ರವ್ಯವನ್ನು ದಾನ ಮಾಡಿ ತನ್ನ ಸ್ವಗ್ರಾಮವನ್ನು ಕುರಿತು ಹೊರಡಲು ಸಿದ್ಧನಾದ. ಸ್ವಲ್ಪ ದೂರ ಹೋಗುವಷ್ಟರಲ್ಲಿ ಸತ್ಯನಾರಾಯಣ ಸ್ವಾಮಿ ಒಬ್ಬ ಸನ್ಯಾಸಿ ವೇಷಧಾರಿಯಾಗಿ ಬಂದು, ವರ್ತಕನೇ, ನಿನ್ನ ಹಡಗಿನಲ್ಲಿರುವುದೇನು ಎಂಬುದಾಗಿ ಕೇಳ್ತಾನೆ. ಧನ ಮದಾಂಧರಾದ ವರ್ತಕರು ಯಾಚುವುದರಿಂದಲೂ ಹಾಸ್ಯದಿಂದಲೂ ಕೂಡಿ, ಎಲ ಈ ಸನ್ಯಾಸಿ, ನೀನು ಏತಕ್ಕೆ ಕೇಳುವೆ? ಹಣ ಇರುವುದೆಂಬ ಭ್ರಾಂತಿಯಿಂದ ಅದನ್ನು ಕದಿಯಲು ಕೇಳುವೆಯಾ? ನಮ್ಮ ಹಡಗಿನಲ್ಲಿ ತರಗಲಿರುವುದು ಮತ್ತೇನೂ ಇಲ್ಲ. ಈ ರೀತಿ ನುಡಿದ ಸತ್ಯ ವಾಕ್ಯವನ್ನು ಕೇಳಿದಂತಹ ಸ್ವಾಮಿಯು ನಿಮ್ಮ ಮಾತಿನಂತೆ ಯಥಾರ್ಥವಾಗಲಿ ಎಂಬುದಾಗಿ ಹೇಳಿ ಹೊರಟೆ ಹೋಗಿದ್ದಾರೆ.
ವರ್ತಕರು ಸ್ವಲ್ಪ ದೂರ ಪ್ರಯಾಣವನ್ನು ಮಾಡಿ ಸಮುದ್ರ ದಡವನ್ನು ಸೇರಿದ ಮೇಲೆ ನಿತ್ಯ ಕರ್ಮಗಳನ್ನು ಮುಗಿಸಿಕೊಂಡು ಪುನಃ ಹಡಗನ್ನು ಹತ್ತಿದಾಗ ಅದರಲ್ಲಿರುವ ತರಗೆಲೆಗಳನ್ನು ಕಂಡು ವರ್ತಕನು ದುಃಖದಿಂದ ಹಾಗೆ ಮೂರ್ಛೆ ಹೋಗ್ತಾನೆ. ಪುನಃ ಎಚ್ಚೆತ್ತವನಾಗಿ ದ್ರವ್ಯಬೋಧ ದುಃಖದಿಂದ ಪ್ರಲಾಪಿಸುತ್ತಿರುವ ಮಾವನನ್ನು ಕಂಡು ಅಳಿಯನು ಹೇಳ್ತಿದ್ದಾನೆ, ಮಾವನೇ, ಏಕೆ ವ್ಯಸನ ಪಡುತ್ತೀಯೇ? ಸನ್ಯಾಸಿಯಿಂದ ಶಾಪ ಕೊಡಲ್ಪಟ್ಟಿತು, ಆದುದರಿಂದಲೇ ನಮ್ಮ ಪದಾರ್ಥಗಳೆಲ್ಲವೂ ಈ ರೀತಿ ತರಗೆಲೆಯಾಗಿದೆ. ಆತನಿಗೆ ನಾವು ಶರಣಾಗತರಾದಲ್ಲಿ ನಮ್ಮ ಕಷ್ಟ ಪರಿಹಾರ ಆಗುವುದು ಎಂಬುದಾಗಿ ಹೇಳಿದ ಅಳಿಯನ ಮಾತನ್ನು ಕೇಳಿ ಪುನಃ ಸನ್ಯಾಸಿಯ ಸಮೀಪಕ್ಕೆ ಹೋಗಿ ಭಕ್ತಿಯಿಂದ ನಮಸ್ಕಾರವನ್ನು ಮಾಡಿ ದೀನನಾಗಿ, ಇಲಯತಿ ಶ್ರೇಷ್ಠನೇ, ನಿನ್ನೊಡನೆ ಯಾವ ಸತ್ಯವು ನನ್ನಿಂದ ಹೇಳಲ್ಪಟ್ಟಿತೋ ಅಂತ ಅಪರಾಧಗಳನ್ನು ಕ್ಷಮಿಸು ಎಂಬುದಾಗಿ ನಮಸ್ಕಾರವನ್ನು ಮಾಡಿದ್ದಾನೆ. ಆಗ ಯತಿಯು ದುಃಖಿಸುತ್ತಿರುವ ವರ್ತಕನನ್ನು ನೋಡಿ ಪ್ರಸನ್ನನಾಗಿ ನಿಜ ರೂಪವನ್ನು ತೋರಿ, ಎಲೈ ದುರ್ಬುದ್ಧಿಯೇ, ನನ್ನ ಮಾತನ್ನು ಕೇಳಿ ದುಃಖಿಸಬೇಡ. ನನ್ನನ್ನು ಪೂಜಿಸಿದ ಮತ್ತನಾಗಿದ್ದೆಯಾಗಿ ನನ್ನ ಆಜ್ಞೆಯಿಂದ ಬಾರಿ ಬಾರಿಗೂ ದುಃಖಗಳನ್ನು ಹೊಂದುತ್ತಲಿರುವೆ ಎಂಬುದಾಗಿ ನುಡಿದ ಭಗವಂತನ ವಾಕ್ಯವನ್ನು ಕೇಳಿ ಆ ವರ್ತಕನು ಸ್ತೋತ್ರ ಮಾಡಲು ಉಪಕ್ರಮಿಸುತ್ತಾನೆ. ಎಲೈ ಸ್ವಾಮಿಯೇ, ಬ್ರಹ್ಮಾದಿ ಸಮಸ್ತ ದೇವತೆಗಳು ಕೂಡ ನಿನ್ನ ಆಶ್ಚರ್ಯಕರಗಳಾದ ಗುಣಗಳನ್ನು ತಿಳಿಯದೆ ಮಾಯೆಯಿಂದ ಮೋಹಿತರಾಗಿರುವಲ್ಲಿ ಮೂಢರಾದ ನಾವು ನಿನ್ನ ಸ್ವರೂಪವನ್ನೆಂದು ತಿಳಿಯಲು ಸಾಧ್ಯ ಸ್ವಾಮಿ. ವಿದ್ಯುಕ್ತವಾಗಿ ನಿನ್ನ ಪೂಜೆಯನ್ನು ಖಂಡಿತ ಮಾಡುತ್ತೇವೆ, ನಮ್ಮನ್ನು ಕರುಣಿಸು. ಹಿಂದೆ ನಮ್ಮಿಂದ ಮಾಡಲ್ಪಟ್ಟ ಅಪರಾಧಗಳನ್ನು ಕ್ಷಮಿಸಿ ನಮ್ಮನ್ನು ರಕ್ಷಿಸು ಎಂಬುದಾಗಿ ಭಕ್ತಿಯಿಂದ ಪ್ರಾರ್ಥನೆಯನ್ನು ಮಾಡಿದ್ದಾನೆ. ಸ್ವಾಮಿಯು ಅವರಿಗೆ ಅನೇಕ ವರಗಳನ್ನ ಪೂರ್ವ ಧನವನ್ನು ಅನುಗ್ರಹಿಸಿ ಮಾಯವಾಗ್ತಾರೆ. ಅನಂತರ ವರ್ತಕನು ಹಡಗಿನಲ್ಲಿ ದ್ರವ್ಯ ತುಂಬಿರುವುದನ್ನು ಕಂಡು ಸತ್ಯನಾರಾಯಣ ಸ್ವಾಮಿಯ ದಯದಿಂದ ನಮ್ಮ ಇಷ್ಟಾರ್ಥಗಳು ನೆರವೇರಿತೆಂಬುದಾಗಿ ತಮ್ಮ ಜನರಿಂದೊಡಗೂಡಿ ಯಥಾವಿಧಿಯಾಗಿ ಸ್ವಾಮಿಯನ್ನು ಪೂಜಿಸಿ ಆತನ ಅನುಗ್ರಹದಿಂದ ಸಂತೋಷಯುತರಾಗಿ ಸಕಲ ಸಂಭ್ರಾತರುಗಳೊಡನೆ ತಮ್ಮ ದೇಶದ ಸಮೀಪಕ್ಕೆ ಬಂದು ಅಳಿಯನನ್ನು ಕುರಿತು ಹೇಳ್ತಿದ್ದಾನೆ, ರತ್ನಪುರ ಅನ್ನತಕ್ಕಂಥ ನಮ್ಮ ಪಟ್ಟಣ ಸಿಕ್ಕಿತು ಎಂಬುದಾಗಿ ಹೇಳಿ ತಾವು ಬರುವಿಕೆಯ ಸಮಾಚಾರವನ್ನ ಸೇವಕನ ಮೂಲಕ ಮನೆಗೆ ಹೇಳಿ ಕಳಿಸ್ತಾನೆ. ಆ ದೂತನು ಪಟ್ಟಣವನ್ನು ಪ್ರವೇಶಿಸಿ ವರ್ತಕನ ಮನೆ ಸೇರಿ, ಅಮ್ಮ, ಅಳಿಯನೊಡನೆ ನಿಮ್ಮ ಪತಿಯ ದ್ರವ್ಯಗಳಿಂದಲೂ ಬಂಧುಗಳಿಂದಲೂ ಕೂಡಿ ಈ ಪಟ್ಟಣದ ಬಳಿಗೆ ಬರುತ್ತಿದ್ದಾರೆ ಎಂಬುದಾಗಿ ಶುಭವಾರ್ತೆಯನ್ನು ತಿಳಿಸಿದಾಗ ಪತಿವ್ರತೆಯಾದ ವರ್ತಕನ ಹೆಂಡತಿ ಸಂತೋಷದಿಂದ ಸತ್ಯನಾರಾಯಣ ಸ್ವಾಮಿಯನ್ನು ಪೂಜಿಸಿ ಮಗಳನ್ನು ಕುರಿತು ಈ ರೀತಿ ಹೇಳ್ತಿದ್ದಾಳೆ, ಮಗಳೇ, ಪತಿಗಳ ದರ್ಶನಾರ್ಥವಾಗಿ ತಕ್ಷಣ ಹೊರಡೋಣ ಸಿದ್ಧಳಾಗು ಎಂಬುದಾಗಿ ಹೇಳಿದಾಗ ತಾಯಿಯ ಮಾತನ್ನು ಕೇಳಿದಂತಹ ಕಲಾವತಿಯು ಮಾಡುತ್ತಿದ್ದ ಸತ್ಯನಾರಾಯಣ ವ್ರತವನ್ನು ಮುಗಿಸಿ ಪ್ರಸಾದವನ್ನು ತಿನ್ನದೆ ಪತಿಯ ದರ್ಶನಾರ್ಥವಾಗಿ ತಾಯಿಯೊಡನೆ ಹಾಗೆ ಹೊರಟು ಹೋಗ್ತಾಳೆ.
ಇದರಿಂದ ಕೋಪಗೊಂಡಂತಹ ಸತ್ಯನಾರಾಯಣ ಸ್ವಾಮಿಯು ಧನಯುಕ್ತವಾದ ಹಡಗಿನೊಂದಿಗೆ ಅವಳ ಪತಿಯನ್ನು ಜಲದಲ್ಲಿ ಮುಳುಗುವಂತೆ ಮಾಡ್ತಾನೆ. ಬಳಿಕ ಕಲಾವತಿಯ ಪತಿಯನ್ನು ಕಾಣದೆ ದುಃಖದಿಂದ ಅಳುತ್ತಾ ಭೂಮಿಯಲ್ಲಿ ಬೀಳ್ತಾಳೆ. ತಾಯಿ ಲೀಲಾವತಿ ಮಗಳ ಅವಸ್ಥೆಯನ್ನು ಕಂಡು ಅಳುತ್ತಾ ಪತಿಯೊಡನೆ ಹಡಗಿನೊಡನೆ ಇದ್ದ ಅಳಿಯನು ಈ ಕ್ಷಣದಲ್ಲಿ ಹೇಗೆ ಮಾಯವಾದನೋ, ಇದೆಲ್ಲ ಅನಾಹುತವು ಸತ್ಯನಾರಾಯಣ ಸ್ವಾಮಿಯ ಮಹಾತ್ಮೆಯಿಂದ ಉಂಟಾಗಿದೆ. ಆತನ ಮಹತ್ವ ತಿಳಿಯಲು ಯಾರಿಗೆ ತಾನೇ ಶಕ್ಯವೆಂಬುದಾಗಿ ಹೇಳಿ ತನ್ನ ಮಗಳನ್ನು ಒಪ್ಪಿಕೊಂಡು ಬಹಳವಾಗಿ ದುಃಖ ಪಡಲು ಆರಂಭಿಸ್ತಾಳೆ. ಪತಿಯನ್ನು ಕಳೆದುಕೊಂಡು ದುಃಖಿತಳಾದ ಕಲಾವತಿ ತನ್ನ ಪತಿ ನಷ್ಟವಾದ್ದರಿಂದ ದುಃಖಿತಳಾಗಿ ಪತಿಯ ಪಾದಿಕೆಯನ್ನು ತೆಗೆದುಕೊಂಡು ಅದರ ಕೂಡ ನಾನು ಅಗ್ನಿ ಪ್ರವೇಶವನ್ನು ಮಾಡುತ್ತೇನೆ ಎಂಬುದಾಗಿ ನಿಶ್ಚಯವನ್ನು ಮಾಡ್ತಾಳೆ. ಮಗಳ ಕಷ್ಟವನ್ನು ನೋಡಿದವನಾದ ಆ ವೈಶ್ಯನು ಆತನ ಪತ್ನಿಯು ಶೋಕದಿಂದ ಸಂತಪ್ತರಾಗಿ ಆಲೋಚನೆ ಮಾಡುತ್ತಾ, ಈ ಹಡಗು ಅದೃಶ್ಯವಾಗಿರುವುದು ಸತ್ಯನಾರಾಯಣನ ಮಾಡಿದ್ದಾನೋ ಅಥವಾ ನಾನು ಸತ್ಯನಾರಾಯಣ ದೇವರ ಮಾಯಾ ಪಾಶದಿಂದ ಭ್ರಾಂತನಾಗಿ ಇರುವೆನೋ ಏನೋ ಯಾವುದೋ ತಿಳಿಯದಲ್ಲ ಎಂಬುದಾಗಿ ಯೋಚಿಸಿ ಎಲ್ಲರ ಸಮಕ್ಷಮದಲ್ಲಿ ಹೇಳ್ತಿದ್ದಾನೆ, ಆಪದ್ಬಾಂಧವನಾದ ಶ್ರೀ ಸತ್ಯನಾರಾಯಣ ದೇವರ ಪೂಜೆಯನ್ನು ಮಾಡುತ್ತೇನೆ. ಹೀಗೆ ಪ್ರಾರ್ಥನಾ ವಚನವನ್ನು ಹೇಳಿ ಸತ್ಯನಾರಾಯಣ ಸ್ವಾಮಿಗೆ ಪುನಃ ಭೂಮಿ ಮೇಲೆ ದೀರ್ಘವಾಗಿ ನಮಸ್ಕಾರವನ್ನು ಮಾಡ್ತಾನೆ. ಆಗ ದೀನಪಾಲಕನಾದ ಸತ್ಯನಾರಾಯಣ ಸ್ವಾಮಿ ಸಂತುಷ್ಟನಾಗಿ ಅನಂತರ ಭಕ್ತವತ್ಸಲನಾದ ಸತ್ಯನಾರಾಯಣನ ಕೃಪೆಯಿಂದ ಆಕಾಶವಾಣಿ ಯಾವ ರೀತಿ ನುಡಿಯುತ್ತೆಂದರೆ, ವೈಶ್ಯನೇ, ನಿನ್ನ ಮಗಳ ಪ್ರಸಾದವನ್ನು ತ್ಯಾಗ ಮಾಡಿ ತನ್ನ ಪತಿಯನ್ನು ನೋಡಲು ಬಂದಿದ್ದರಿಂದ ಆಕೆ ಪತಿ ವಿಷಯವಾಗಿ ಅದೃಶ್ಯವಾಗಿದ್ದಾನೆ. ಇದಕ್ಕೋಸ್ಕರ ಮನೆಗೆ ಹೋಗಿ ಸ್ವಲ್ಪವಾದರೂ ಪ್ರಸಾದವನ್ನು ತಿಂದು ಹಿಂದಿರುಗಿ ಬಂದು ನೋಡಿದರೆ ತನ್ನ ಪತಿಯನ್ನು ಕಾಣುವಳು ಎಂಬುದಾಗಿ ನುಡಿದಾಗ ಅದೇ ಪ್ರಕಾರವಾಗಿ ಮನೆಗೆ ಹೋಗಿ ಸ್ವಲ್ಪ ಪ್ರಸಾದವನ್ನು ತಿಂದು ಹಿಂದಿರುಗಿ ಬಂದು ನೋಡ್ತಾಳೆ. ಅಲ್ಲಿ ತನ್ನ ಪತಿಯನ್ನು ಕಂಡು ಕಲಾವತಿಯು ಆನಂದದಿಂದ, ಎಲೈ ತಂದೆಯೇ, ಈಗ ಮನೆಗೆ ಹೋಗೋಣ ನಡೆಯಿರಿ, ವಿಳಂಬ ಏತಕ್ಕೆ ಮಾಡುತ್ತೀರಿ ಎಂಬುದಾಗಿ ಹೇಳಿದಾಗ ಮಗಳ ಮಾತಿನಿಂದ ವೈಶ್ಯನಿಗೆ ಬಹಳ ಆನಂದ ಉಂಟಾಗುತ್ತೆ. ಅನಂತರ ಯಥಾವಧಿಯಿಂದ ಶ್ರೀ ಸತ್ಯನಾರಾಯಣ ದೇವರ ಪೂಜೆಯನ್ನು ಮಾಡ್ತಾನೆ. ಮತ್ತು ಪ್ರತಿ ತಿಂಗಳಲ್ಲೂ ಹುಣ್ಣಿಮೆ, ಸಂಕ್ರಾಂತಿ, ವರ್ಷಕಾಲಗಳಲ್ಲಿ ಸತ್ಯನಾರಾಯಣ ಪೂಜೆಯನ್ನು ಮಾಡುವಂತವನಾಗ್ತಾನೆ. ಈ ಪ್ರಕಾರ ಅವನ ವಿಧಿಯುಕ್ತ ಸತ್ಯನಾರಾಯಣ ವ್ರತಾಚರಣೆಯನ್ನು ಮಾಡಿ ಮರ್ತ್ಯ ಲೋಕದಲ್ಲಿ ಸಕಲ ಸುಖಗಳನ್ನು ಅನುಭವಿಸಿ ಅನಂತರ ಸತ್ಯ ಲೋಕವನ್ನು ಹೊಂದಿದನು ಎಂಬುದಾಗಿ ಸೂತ ಪುರಾಣಿಕರು ಶೌನಕಾದಿ ಋಷಿಗಳಿಗೆ ನಿರೂಪಣೆ ಮಾಡಿದರೆಂಬಲ್ಲಿಗೆ ಸ್ಕಂದ ಪುರಾಣೋಕ್ತವಾದ ರೇವಾ ಕಾಂಡದ ಕಥೆಯಲ್ಲಿ 4ನೇ ಅಧ್ಯಾಯವು ಸಮಾಪ್ತವಾದುದು.
ಇಂದಿರಾರಮಣ ಗೋವಿಂದೋ ಗೋವಿಂದೋ.
ಇದೆ. ಸೂತ ಪುರಾಣಿಕರು ಮುಂದುವರೆದು ಮತ್ತೆ ಹೇಳುತ್ತಾರೆ, ಎಲೆ ಋಷಿಗಳಿರ, ಈ ವಿಷಯದಲ್ಲಿ ಇನ್ನೊಂದು ಇತಿಹಾಸವನ್ನು ಹೇಳುತ್ತೀನಿ ಕೇಳಿರಿ. ಪೂರ್ವಕಾಲದಲ್ಲಿ ಧರ್ಮಾತ್ಮನು ಸತ್ಯಸಂಧನೂ ಆಗಿದ್ದ ಅಂಗಧ್ವಜನೆಂಬ ಒಬ್ಬ ರಾಜನಿದ್ದನು. ಆತನು ಒಂದು ದಿವಸ ಅರಣ್ಯಕ್ಕೆ ಹೋಗಿ ಕ್ರೂರ ಮೃಗಗಳನ್ನು ಬೇಟೆಯಾಡಿ ಆಯಾಸಗೊಂಡು ತನ್ನ ಪಟ್ಟಣದ ಸಮೀಪದಲ್ಲಿ ಒಂದು ಆಲದ ಮರದ ಬಳಿಗೆ ಬಂದು ವಿಶ್ರಾಂತಿಗೋಸ್ಕರ ಕುಳಿತುಕೊಂಡನು. ಅಲ್ಲಿ ದನ ಕಾಯುವ ಗೋಪಾಲಕರು ಶ್ರೀ ಸತ್ಯನಾರಾಯಣ ಸ್ವಾಮಿಯ ಪೂಜೆಯನ್ನು ಮಾಡುತ್ತಿದ್ದರು. ದೊರೆಯು ತಾನು ರಾಜನೆಂಬ ಗರ್ವದಿಂದ ಅಲ್ಲಿಗೆ ಹೋಗಲು ಇಲ್ಲ, ಶ್ರೀ ಸತ್ಯನಾರಾಯಣ ಸ್ವಾಮಿಗೆ ನಮಸ್ಕಾರವನ್ನು ಸಹ ಮಾಡಲಿಲ್ಲ. ಆದರೂ ಆ ಗೊಲ್ಲರು ಶ್ರೀ ಸತ್ಯನಾರಾಯಣ ಸ್ವಾಮಿಯ ಪ್ರಸಾದವನ್ನು ತಂದು ರಾಜನ ಮುಂದಿಟ್ಟು ನಮಸ್ಕರಿಸಿ ಹೊರಟು ಹೋದರು. ರಾಜನಾದರೂ ಆ ಪ್ರಸಾದವನ್ನು ಸಹ ಸ್ವೀಕರಿಸದೆ ಅರಮನೆ ಸೇರಿದನು. ಶ್ರೀ ಸತ್ಯನಾರಾಯಣ ಸ್ವಾಮಿಯ ಪ್ರಸಾದ ಪರಿತ್ಯಾಗ ಮಾಡಿದ ಕಾರಣ ಕ್ರಮೇಣ ಆ ರಾಜನಿಗೆ ಅತಿ ದುಃಖವು ಪ್ರಾಪ್ತವಾಯಿತು. ಆತನ ಮಕ್ಕಳು ಮೃತರಾದರು, ಧನಧಾನ್ಯ ಐಶ್ವರ್ಯವೆಲ್ಲವೂ ನಾಶವಾಯಿತು. ಆಗ ರಾಜನು ಹೀಗಾಗಲು ಕಾರಣವೇನೆಂದು ಯೋಚಿಸಿ, ಇದು ಶ್ರೀ ಸತ್ಯನಾರಾಯಣ ಸ್ವಾಮಿಯ ಮಹಿಮೆ ಇರಬೇಕೆಂದು ಮನಗೊಂಡು ತಾನು ಮೊದಲು ಯಾವ ಸ್ಥಳದಲ್ಲಿ ಶ್ರೀ ಸತ್ಯನಾರಾಯಣ ಸ್ವಾಮಿಯ ಪೂಜೆಯನ್ನು ನೋಡಿ ಪ್ರಸಾದವನ್ನು ಸ್ವೀಕರಿಸದೆ ಬಂದಿದ್ದನೋ ಅಲ್ಲಿಗೆ ಬಂದನು. ಅಲ್ಲಿದ್ದ ಗೋಪಾಲಕರ ಸಹಿತವಾಗಿ ಭಕ್ತಿಯಿಂದಲೂ ಮತ್ತು ಶ್ರದ್ಧೆಯಿಂದಲೂ ಯಥಾವಿಧಿಯಾಗಿ ಶ್ರೀ ಸತ್ಯನಾರಾಯಣ ಸ್ವಾಮಿಯ ಪೂಜೆಯನ್ನು ಮಾಡಿ ಪ್ರಸಾದವನ್ನು ಸ್ವೀಕರಿಸಿದನು. ನಂತರ ಆ ರಾಜನು ಶೂರರಾದ ಮಕ್ಕಳನ್ನು ಪಡೆದನು. ಧನಧಾನ್ಯ ಮುಂತಾದ ಐಶ್ವರ್ಯವು ಪುನಃ ಪ್ರಾಪ್ತವಾಯಿತು. ಅಂದಿನಿಂದ ಆ ರಾಜನು ಬಹುಕಾಲ ಭಕ್ತಿಯಿಂದ ವ್ರತವನ್ನು ಮಾಡುತ್ತಾ ಸುಖದಿಂದ ಬಾಳಿ ಕಡೆಗೆ ವಿಷ್ಣು ಸಾಯುಜ್ಯವನ್ನು ಪಡೆದನು. ಇಂಥ ಪರಮಶ್ರೇಷ್ಠವಾದ ಶ್ರೀ ಸತ್ಯನಾರಾಯಣ ಸ್ವಾಮಿ ವ್ರತವನ್ನು ಮಾಡುವವರಿಗೆ ಶ್ರೀ ಸತ್ಯದೇವನ ಕೃಪೆಯಿಂದ ಸಕಲ ಸೌಖ್ಯಗಳುಂಟಾಗುವುದು. ಈ ವ್ರತಾಚರಣೆಯಿಂದ ದರಿದ್ರನು ಧನಿಕನಾಗುವನು, ಬಂಧನದಲ್ಲಿರುವವರಿಗೆ ವಿಮೋಚನೆ ಆಗುವುದು, ಭಯಗ್ರಸ್ತರಿಗೆ ಭಯ ನಿವಾರಣೆಯಾಗುವುದು. ಯಾರು ಯಾರು ಯಾವ ಯಾವ ಕೋರಿಕೆಯನ್ನು ಅಪೇಕ್ಷಿಸುವರೋ ಅವರವರಿಗೆ ಆಯಾ ಕೋರಿಕೆಗಳು ಈಡೇರುವುದು. ಮುಖ್ಯವಾಗಿ ಕಲಿಯುಗದಲ್ಲಿ ಇದಕ್ಕಿಂತ ಉತ್ತಮವಾದ ವ್ರತವಿಲ್ಲ. ಈ ವ್ರತವನ್ನು ಆಚರಿಸುವವರು ಸುಖವನ್ನು ಅನುಭವಿಸಿ ಅಂತ್ಯದಲ್ಲಿ ವೈಕುಂಠವನ್ನು ಹೊಂದುತ್ತಾರೆ. ಇಂತಹ ಶ್ರೀ ಸತ್ಯನಾರಾಯಣ ಸ್ವಾಮಿಯನ್ನು ಕೆಲವರು ಕಾಲವೆಂದು, ಕೆಲವರು ಸತ್ಯವೆಂದು, ಮತ್ತೆ ಕೆಲವರು ಈಶ್ವರ ಎಂದು, ಇನ್ನೂ ಕೆಲವರು ಸತ್ಯದೇವನೆಂದು ಬೇರೆ ಬೇರೆ ಹೆಸರುಗಳಿಂದ ಕರೆಯುತ್ತಾರೆ. ನಾನಾ ರೂಪಗಳನ್ನು ಧರಿಸಿ ಭಕ್ತರನ್ನು ಕಾಪಾಡುವ ಶ್ರೀ ಸತ್ಯನಾರಾಯಣ ಸ್ವಾಮಿಯನ್ನು ಯಾರು ಪೂಜಿಸುವರೋ ಅವರು ಪರಮಶ್ರೇಷ್ಠವಾದ ಪದವಿಯನ್ನು ಹೊಂದುವರು. ಇದಲ್ಲದೆ ಈ ಕಥೆಯನ್ನು ಭಕ್ತಿಯಿಂದ ಯಾರು ಕೇಳುವರೋ, ಯಾರು ಹೇಳುವರೋ ಅವರ ದುಃಖಗಳೆಲ್ಲವೂ ಶ್ರೀ ಸತ್ಯನಾರಾಯಣ ಸ್ವಾಮಿಯ ಕೃಪೆಯಿಂದ ನಿವಾರಣೆಯಾಗಿ ಅವರಿಗೆ ಸಕಲ ಸೌಖ್ಯಗಳು ಲಭಿಸುವುದು ಎಂದು ಸೂತ ಮಹಾಮುನಿಗಳು ಶೌನಕಾದಿ ಋಷಿಗಳಿಗೆ ಹೇಳಿದರು ಎಂಬಲ್ಲಿಗೆ ಸ್ಕಾಂದ ಪುರಾಣ ರೇವಖಂಡದಲ್ಲಿನ ಶ್ರೀ ಸತ್ಯನಾರಾಯಣ ಸ್ವಾಮಿ ವ್ರತಕಥೆಯಲ್ಲಿ 5ನೇ ಅಧ್ಯಾಯವು ಸಂಪೂರ್ಣವಾಯಿತು.
ನೋಡಿದ್ರಲ್ಲ ಸ್ನೇಹಿತರೆ, ಶ್ರೀ ಸತ್ಯನಾರಾಯಣ ವ್ರತ ಕಥೆಯನ್ನು ಮಾಡೋದ್ರಿಂದ ನಿಮಗೆ ಆರೋಗ್ಯ ಹೆಚ್ಚಾಗಿ, ನಿಮ್ಮ ಎಲ್ಲ ನಷ್ಟಗಳು ಪರಿಹಾರವಾಗಿ ಮತ್ತು ನಿಮ್ಮ ಸಾತ್ವಿಕ ಆಸೆಗಳು ಈಡೇರಿಸುತ್ತೆ. ಮತ್ತು ಈ ಸತ್ಯನಾರಾಯಣ ವ್ರತ ಕಥೆಯನ್ನು ಏಕಾದಶಿ, ಹುಣ್ಣಿಮೆ ಮತ್ತು ಮಾಘ ಭಾನುವಾರಗಳಂದು ತಪ್ಪದೇ ಕೇಳಿರಿ. ನಮ್ಮ ಕೃಷ್ಣ ಅಮ್ಮ ವ್ಲಾಗ್ಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.